ಇನ್ನು radhika kumarswamy ಅವರು ಈಗ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳ್ಬೋದು. ಅವರು ಈಗ ಸ್ಥಿತಿ ಈಗ ಗಂಭೀರವಾಗಿದೆ. ಏನಿದೆ ಸುದ್ದಿ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚೆಗೆ ಎಚ್ ಡಿ ಕುಮಾರಸ್ವಾಮಿ ಆರೋಗ್ಯ ನಿಮಗೆ ಕೆಟ್ಟಿರುವಂಥದ್ದು ಗೊತ್ತಿದೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಸಿಕ್ಕಾಪಟ್ಟೆ ಸಣ್ಣ ಕಾಣಿಸಿಕೊಂಡಿದ್ದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾಗಿ ಇತ್ತು. ಇನ್ನು ಅಭಿಮಾನಿಗಳೆಲ್ಲ ಫುಲ್ ಶಾಕ್ಗೆ ಒಳಗಾಗಿದ್ದರು. ಇನ್ನು ಈ ವಿಚಾರ ತಿಳಿದಂಥ radhika kumarswamy ಸ್ವತಃ ಚೆನ್ನೈಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವರ ಆರೋಗ್ಯ ಕ್ಷೇಮವನ್ನು ಕೂಡ ವಿಚಾರಿಸಿದ್ದಾರೆ. ಇನ್ನು ಹೊರಗೆ ಬಂದ ನಂತರ ಅವರು ಸಹ ಹೇಳಿದ್ದಾರೆ, ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಚ್ ಡಿ ಕೆ ಮೇಲೆ ಇರೋ ತನಕ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇನ್ನು ರೈತರ ಆಶೀರ್ವಾದ ಅಂತ ಇರೋ ತನಕ ಆರಾಮಾಗಿ ಬರ್ತಾರೆ ಎಂಬ ಧೈರ್ಯ ನನಗೂ ಸಹ ಇದೆ. ಈಗ ಮಾತಾಡಿಸ್ಕೊಂಡು ಬಂದಿದ್ದೇನೆ, ಆರಾಮಾಗಿದ್ದಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಅವರಿಗೆ ಸ್ಟಂಟ್ ಹಾಕ್ಸಿರೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಅದೇ ಕಾರಣಕ್ಕಾಗಿ ಸ್ವಲ್ಪ ಅನಾರೋಗ್ಯದಿಂದ ಬಳಲ್ತಿದ್ದಾರೆ ಅಂತಲೂ ಕೂಡ ತುಂಬಾ ಬೇಸರದಿಂದ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರಲಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ರಾಜಕಾರಣಿಯಾಗಿ ಕೆಲಸ ಮಾಡಲು ಬರಲಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಸಹ ಎಚ್ ಡಿ ಕುಮಾರಸ್ವಾಮಿ ಅವರೇ ಆಗಲಿದ್ದಾರೆ ಎಂಬುದು ಭಾವನಾತ್ಮಕ ಮಾತುಗಳನ್ನು radhika kumarswamy ಅವರು ಅಭಿಮಾನಿಗಳಲ್ಲಿ ತಿಳಿಸಿದ್ದಾರೆ. ಇನ್ನೊಂದು ವಾರಗಳ ಕಾಲ ಚಿಕಿತ್ಸೆಯನ್ನು ಪಡೆದುಕೊಂಡು ನಂತರ ಬರಲಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ರಾಧಿಕಾ ಅವರು ತಿಳಿಸಿದ ನಂತರ ಅಭಿಮಾನಿಗಳೆಲ್ಲ ಫುಲ್ ದಿಲ್ ಖುಷಿಯಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಅದು ನೀವೇನಂತೀರಿ?